ಎಲ್ಲರಿಗೂ ನಮಸ್ತೆ ಚಾಲಕರ ಮಿತ್ರರಿಗೆ. ಈಗ ನೋಡಿ, ಗಾಡಿ ನನಗೆ ಹೈದ್ರಾಬಾದಿಂದ ಬರಬೇಕಾದ್ರೆ ಲೈಟಾಗಿ ಲೆಫ್ಟ್ ಸೈಡು ಶೇಕ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಲೆಫ್ಟ್ ಸೈಡು ರೈಟ್ ಸೈಡು ಹಂಗೆ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಅನ್ನೋ ಜರ್ಕೊಡಿ ಅದು ಗಾಡಿ. ಅದಕ್ಕೇನು ಮಾಡಿದೆ ನಾನು, ಶೋರೂಮ್ಗೆ ಹೋಗೋಣ, ಇಲ್ಲಿ ಬಿಟ್ಟರೆ ಏನು ಮಾಡೋಣ ಅಂತ ಶೋರೂಮ್ಗೆ ಹೋದೆ. ಶೋರೂಮ್ಗೆ ಹೋಗಿದ್ದಕ್ಕೆ ಅವರು ರ್ಯಾಂಪಲ್ಲಿ ಚೆಕ್ ಮಾಡಿದ್ರು ಎಲ್ಲ ಪೂರ್ತಿ ಎ ಟು ಝೆಡ್, ಬಾಲ್ ಜಾಯಿಂಟಿಂದ ಹಿಡ್ದು ಹಿಂದಗಡೆ blade, high beam, joint, steering rod, dry shaft, ಆಮೇಲೆ ಇಂಜಿನ್ ಬೆಡ್ಡಿಂಗು ಪ್ರತಿಯೊಂದೂ ಚೆಕ್ ಮಾಡಿದ್ರು ಅವರು. ಚೆಕ್ ಮಾಡಿಬಿಟ್ಟಿದ ತಕ್ಷಣ ಸರ್ ಮೆಕ್ಯಾನಿಸಮಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂದರು. ಸರಿ, ಅಲ್ಲಿಂದ ಎತ್ಕೊಂಡು ಮನೆ ತಗ ಬಂದೆ. ಈ ಸೀಟ್ ಹಿಂದಗಡೆ ಸ್ಪೀಕರ್ಗಳು ಇಕ್ಕಿದ್ದೆ, ಅದು ಸೌಂಡ್ ಬರೋದು. ಏನಪ್ಪ ಇದು ಬರೀ ಗಾಡಿಯೆಲ್ಲ ಪೂರ್ತಿ ಸೌಂಡೇ ಬರುತ್ತೆ ಅಂತ ಏನು ಮಾಡಿದೆ, ಸೀಟ್ ಹಿಂದಗಡೆ ಎಲ್ಲ ಬೋಲ್ಟ್ಗಳು ಆ ಸೀಟಿನ ಬಿಚ್ಚೋಕೆ ಸ್ಟಾರ್ಟ್ ಮಾಡಿದೆ, ಅದು ಬೆಳ್ಳುಗಳೆಲ್ಲ ನೋವು ಬಂದ್ಬಿಡ್ತು ಹೋಗಿ ಅತ್ತ. ನನಗಂತೂ ಬಿಚ್ಚೋಕೆ ಆಗ್ನ. ಆ ಸ್ಪಾನರ್ ಇಕ್ಕರೆ ಸ್ಪಾನರ್ ಕೂತ್ಕೊಳ್ಳಲ್ಲ ಅಲ್ಲಿ, ಈ ಕಡೆ ಬಾಕ್ಸ್ ಐತೆ, ಆ ಕಡೆ ನೋಡಿದ್ರೆ ರಾಡ್ ಅಡ್ಡ ಇದೆ. ಅದು ಯಾವ ಥರ ಫಿಟ್ ಮಾಡಿದ್ರಪ್ಪ ಅದನ್ನು, ತಿರ್ಗಾ ಹೆಂಗೆ ಬಿಚ್ಚೋದು ನಾನು ಅನ್ನೋದು ಯೋಚನೆ ಆಗ್ಬಿಡ್ತು ನನಗೆ. ಕಷ್ಟನ ಸುಖನ ಅಂತ ಏನಾದರೂ ಒಂದು ಪ್ರಯತ್ನ ಮಾಡಿ ಬಿಚ್ಚಲೇಬೇಕು, ಇಲ್ಲಾಂದರೆ ಕ್ಲೀನ್ ಮಾಡೋಕ್ಕಲ್ಲ, ಅದಕ್ಕೆ ಪ್ಯಾಕಿಂಗು ಕೊಡೋಕ್ಕಲ್ಲ ಸ್ಪೀಕರ್ಗೆ ಅಂದ್ಕೊಂಡು ಏನೋ ಸಾಹಸ ಬಿದ್ದೆ ನಾನು ಅದನ್ನು. ನೋಡಿ, ಈ ಬೋಲ್ಟ್ ಬಿಚ್ಚೋಕೆ, ಈ ಬೋಲ್ಟ್ಗಳೆಲ್ಲ ಬಿಚ್ಚೋಕೆ ತುಂಬ ಸಾಹಸ ಪಟ್ಟೆ. ಆ ಬೆಳ್ಳುಗಳು ಹಂಗೆ ನೋವು ಬಂದ್ಬಿಡ್ತು ನನಗೆ. ಈ ನಾಲ್ಕು ಬೋಲ್ಟ್ ಬಿಚ್ಚೋ ಅಷ್ಟೊತ್ತಿಗೆ ಇಷ್ಟೊಂದು ಕಷ್ಟ ಏನಪ್ಪ ಈ ಬೋಲ್ಟ್ ಬಿಚ್ಚೋದು ಅನ್ನಿಸ್ಬಿಡ್ತು ನನಗೆ. ಕೈಯೆಲ್ಲ ಹಂಗೆ ಇಸ್ಕೋಗ್ಬಿಡ್ತು ಹಂಗೆ ಕೈ ನನಗೆ. ಆಮೇಲೆ ಅದೆಲ್ಲ ಬಿಚ್ಚಿ ಜರುಗಿಸ್ಕೊಂಡೆ ಮುಂದೆ. ಇದನ್ನು ಯಾವ ರೀತಿ ಆಚೆ ತಗೊಳ್ಳೋದು ಅನ್ನೋದು ಕನ್ಫ್ಯೂಸ್ ಆಗೋಯ್ತು ನನಗೆ. ಎತ್ತುತ್ತೀನಿ, ಮೇಲ್ಗಡೆನೂ ಟಚ್ ಆಗ್ತೈತೆ, ಕೆಳಗಡೆ ಕೆಳಗಡೆ ಟಚ್. ಒಂದು ಲೆಕ್ಕಾಚಾರದಲ್ಲಿ ಎತ್ಕೋಬೇಕು ಅದು ನನಗೆ ಗೊತ್ತಾಗ್ತಾಯಿಲ್ಲ ನನಗದು. ಇದು ಹೆಂಗೆ ಒಳಗಿಕ್ಕಿದ್ರು, ಇದು ಹೆಂಗೆ ಆಚೆ ಬರ್ತಾನೆ ಇಲ್ವಲ್ಲ ಅಂತ ಒಳಗೆಲ್ಲ ಬಗ್ ನೋಡ್ತಾ ಇದ್ದೀನಿ. ಆಮೇಲೆ ಎತ್ತಿದ್ಕೆ ಕ್ಲೀನಾಗಿ ಸೈಲೆಂಟಾಗಿ ನೋಡಿ ಆಚೆ ಬಂದ್ಬಿಡ್ತದೆ ಕ್ಲೀನಾಗಿ. ನಾನು ಒಂದೊಂದು ಒಂದೊಂದು ಥರ ಆಯ್ತಲ್ಲ ಬಂದು ಕನ್ಫ್ಯೂಸ್ ಆಗಲ್ಲ ಆಗ್ಬಿಟ್ಟೆ ನಾನು. ಆಮೇಲೆ ಆಚೆ ಹೋಗ್ಬಿಟ್ಟು ಅದನ್ನ ಇಕ್ಕಿ ತಿರ್ಗಾ ಒಳಗೆ ಬಂದ್ಬಿಟ್ಟು ನೋಡಿದೆ ಕಸ ಎಷ್ಟಿದೆ, ಅದು ಹೆಂಗೆ ಇದನ್ನು ಅಂತ. ಆಮೇಲೆ ಈ ಕಡೆ ಅದು ಬಿಚ್ಬಿಡೋಣ ಡ್ರೈವರ್ ಸೀಟನ್ನು ಅಂದ್ಕೊಂಡೆ. ಡ್ರೈವರ್ ಸೀಟ್ ಅಡೆ ಏನೂ ಇರಲಿಲ್ಲ ಅಲ್ಲಿ, ಹಾಂಪ್ ಮಾತ್ರ ಇತ್ತದು. ಹಾಂಪನ್ನ ಏನು ಮಾಡಿದೆ, ಅದನ್ನ ಹಂಗೆ ಇರಲಿ ಅಂತ ಮುಂದೆ ಎಲ್ಲ ನೋಡಿದೆ, ಎಲ್ಲ ಬಾಚ್ಬಿಡೋಣ. ಆಮೇಲೆ ಆ ಸ್ಪೀಕರ್ ಹಿಂದಗಡೆ ಗ್ಯಾಪ್ ಇತ್ತು, ಒಂದೊಂದು ಎರಡೆರಡು ಇಂಚು ಒಂದೊಂದು ಇಂಚು ಗ್ಯಾಪ್ ಇತ್ತು. ಅದು ಸೌಂಡ್ ಬರೋದಲ್ಲ, ಗಾಡೀಲಿ ಸೌಂಡೇ ಇರಬಾರ್ದು ಅನ್ನೋದು ಆಸೆ ನನಗೆ. ಸೈಲೆಂಟಾಗಿರ್ಬೇಕು, ಹೋಗ್ತಾ ಇರೋ ಗಾಡಿ ಒಂದು ಒಳ್ಳೆಯ ಒಂದು ಫೀಲ್ ಇರಬೇಕು. ಈ ದಡ ಬುಡ ಏನಾದರೂ ಸೌಂಡ್ ಬರ್ತಾಯಿದ್ರೆ ಬೇಜಾರಾಗ್ಬಿಡುತ್ತೆ. ಆಮೇಲೆ ಏನು ಮಾಡಿದೆ, ನಾನು ಕ್ಲೀನಾಗಿ ಫಿಟ್ ಮಾಡಿಬಿಟ್ಟು ಬೆಳಗ್ಗೆನೇ ಎದ್ದು ಗಾಡಿ ವೈರಿಂಗಿಗೆ ಕಳಿಸಿದೆ ನಾನು. ಇದು ಹೈ ಬೀಮು ಎಷ್ಟು ಬೆಳಕು ಕಾಣಿಸ್ತೀನಲ್ಲ ಹೈ ಬೀಮಲ್ಲಿ. ಆಮೇಲೆ ಒಂದು ಸ್ವಲ್ಪ ಲೈಟ್ ಹಾಕಪ್ಪ ಅಂದ. ನೋಡಿ, ಸ್ವಿಚ್ಗಳೆಲ್ಲ ಹಾಕಿ ಆ ಹುಡುಗ ನಮ್ಮ ಮುಬಾರಕ್ಕು ಕ್ಲೀನಾಗಿ ನೋಡಿ ಇವನು ಕೆಲಸ ಎಲ್ಲ ಕ್ಲೀನಾಗಿ ನೀಟಾಗಿ ಮಾಡಿಕೊಟ್ಟ ಕೆಲಸನ. ಆದರೆ ಬಿ ಎಸ್ ಸಿಕ್ಸು ಅಣ್ಣ ನಾನು ಮಾಡಿಕೊಡ್ತೀನಿ ನಿನ್ಗೆ ಯಾಕೆ ಅಂದ. ನೋಡಿ, ಮೂರು ಸ್ವಿಚ್ ಹಾಕಿದ್ದಾನೆ, ಇವೆರಡು ಆಲ್ರೆಡಿ ಇತ್ತು ಸ್ವಿಚ್ಚು, ಇವು ಎಕ್ಸ್ಟ್ರಾ ಸ್ವಿಚ್ಗಳು ಮೂರು. ಆಮೇಲೆ ನಡೆಯೋಣ ಮನೆ ತಗೆ ಬರ್ತೀನಿ ನಾನು ಅಂದ. ನಾನು ಆಟೋದಲ್ಲಿ ಸೀದಾ ನಾನು ನನ್ನ ಬಾಡಿಗೆ ನಾನು ಮನೆ ತಗ ಬಂದ್ಬಿಟ್ಟೆ. ಮನೆ ತಗ ಬಂದು ನೀನು ಒಂದು ಐದು ನಿಮಿಷ ಅಣ್ಣ ನಾನು ಬರ್ತಾಯಿದ್ದೀನಿ, ಮನೆ ತಲೆ ಇರೋ, ಎಲ್ಲೂ ಹೋಗ್ಬೇಡ ಅದು. ಸರಿ ಬಾರಪ್ಪ ಇರ್ತೀನಿ ಮನೇಲಿ ಅಂದ. ಮನೇಲಿ ಇದ್ದಿದ ತಕ್ಷಣ ಗಾಡಿ ತಂದು ನೋಡಿ, ಲೈಟ್ಗಳೇ ಇರಲಿಲ್ಲ ನನ್ನ ಬಂಪರಲ್ಲಿ. ಆ ಲೈಟ್ಗಳೆಲ್ಲ ಹಾಕಿ ಆ ಬೆಳಕೆಲ್ಲ ನೋಡೋಕೆ ಅದನ್ನು ಒಂಥರ ಆನಂದ ಆಗೋಯ್ತು ನನಗೆ. ಆ ಬಂಪರಲ್ಲಿ ನೋಡಿ ಆರು ಲೈಟ್ ಇದೆ. ಇವಾಗ ಬೆಳಕೇ ಇರಲಿಲ್ಲ ನನಗೆ. ಹೈ ಬೀಮ್ ಹಾಕಿದ್ರು ಕಾಣಿಸ್ತಿಲ್ಲ ರೋಡು, ಲೋ ಬೀಮ್ ಹಾಕಿದ್ರು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಕಾಣಿಸ್ತಿರ್ಲಿಲ್ಲ ಅಂದರೆ ಡಿಮ್ ಆ ಲೈಟ್ಗಳೇ.
ಆಮೇಲೆ ನಾನು ಏನಪ್ಪ ಇದು ಹಿಂಗಾಗೋಯ್ತು ಅಂತ ಆಮೇಲೆ ತರಿಸಿ ಹುಡುಗನ ಕೈಲಿ ಎಲ್ಲ ಕೊಟ್ಟಿದ್ದಕ್ಕೆ ತುಂಬ ನೀಟಾಗಿ ವೈರಿಂಗ್ ಎಲ್ಲ ಎಳ್ದು ಆ ಬಂಪರ್ಗೆ ಎಲ್ಲ ಪ್ರತಿಯೊಂದೂ ಅತಿಯಾದ ಡ್ಯಾಮೇಜ್ ಇಲ್ದಲೇ ನೋಡಿ ಆರು ಬಲ್ಪು, ಈ ಆರು ಲೈಟ್ಗಳು ಹಾಕಿರೋದು ಇದರಲ್ಲಿ. ಬಂಪರಲ್ಲಿ ಎರಡಿದೆ, ಔಟ್ ಸೈಡಲ್ಲಿ ಎರಡಿದೆ, ಒಳಗಡೆ ಇನ್ ಇಂಡೋರಲ್ಲಿ ಎರಡಿದೆ, ಮೇಲ್ಗಡೆ ಎರಡಿದೆ. ಇದು ನಾನು ಏನು ಆಸೆ ಪಟ್ಟಿದ್ನೋ ಅದಕ್ಕಿಂತ ಡಬಲ್ ಆಗೋಯ್ತು ನನಗೆ, ಅದು ಖುಷಿ. ಅದು ಏನು ಇಷ್ಟೊಂದು ಆಗೋಯ್ತು ಅಂತ. ಆಮೇಲೆ ಇಲ್ಲಿ ಬಾನೆಟ್ಗೆ ಒಂದು ಬೀಡಿಂಗ್ ಹಾಕಿದ್ದೆ ಬಾನೆಟ್ಗೆ, ಆ ಬೀಡಿಂಗು ವೈರ್ ಕಟ್ಟಾಗೋಗಿತ್ತು. ಅದು ಅವತ್ತು ಎಳೆಗೆ ಹೋಗಿ ಕಟ್ ಮಾಡ್ಕೊಬಿಟ್ಟಿದ್ದೆ, ಅದನ್ನು ಹೇಳಿರ್ಲಿಲ್ಲ. ಆಮೇಲೆ ಆತನೇ ಆ ಹುಡುಗನೇ ಎಲ್ಲ ಹುಡುಕಿ ಕೆಲಸನ ಕ್ಲೀನಾಗಿ ನೀಟಾಗಿ ಮಾಡಿ ನೋಡಿ ಇದು ಬಂಪರೆಲ್ಲ ಅಣ್ಣ ನೋಡು ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಪ್ರತಿಯೊಂದನ್ನು ಕೇಳಿ, ಹ್ಞೂನಪ್ಪ ಇಷ್ಟ ಆಯಿತು, ಗಾಡಿ ತುಂಬ ನೀಟಾಗಿ ಕಾಣಿಸ್ತೈತೆ ಅಂತ ಹೇಳಿದ್ಮೇಲೆ ಆ ಹುಡ್ಗಂಗೆ ನಾನು ಇಷ್ಟ ಆಗೈತೆ ಅಂತ ಹೇಳಿದ್ಮೇಲೆ ಆತನಿಗೆ ಸಮಾಧಾನ ಆಯಿತು, ನಮ್ಮ ಮುಬಾರಕಿಗೆ. ನನಗೂ ಖುಷಿ ಆಯಿತು, ಇಷ್ಟು ನೀಟಾಗಿ ಕೆಲಸ ಮಾಡಿರೋದು. ನನಗೆ ಈ ಎರಡು ಬಂಪರ್ ಒಳಗೆ ಔಟ್ರು ಇಂಡೋರಲ್ಲಿ ಐತಲ್ಲ ಇವು ಬಲ್ಬ್ಗಳು, ಅದು ಒಳಗೆ ಔಟ್ ಸೈಡ್ ಇಕ್ಕಿರೋದು ನನಗಂತೂ ತುಂಬ ಇಷ್ಟ ಆಯಿತು. ಗಾಡೀಲಿ ಕಮೆಂಟಲ್ಲಿ ತಿಳಿಸಿ ಗಾಡೀಲಿ ಯಾವ ಥರ ಕೆಲಸ ಆಗಿದೆ, ಆಮೇಲೆ ಇದು ಯಾವ ಥರ ಇದೆ ಅಂತ. ನನಗೆ ಅನುಭವ ಕಮ್ಮಿ, ನಿಮ್ಗೆ ಅನುಭವ ಜಾಸ್ತಿ ಇರುತ್ತೆ, ಅದನ್ನು ಒಂದು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ.
ಈ ಸಂಚಾರಿ ಚಾಲಕನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ವೀಡಿಯೋನ ಶೇರ್ ಮಾಡಿ ಮುಂದಕ್ಕೆ. ನೋಡಿ, ಈ ಲೈಟ್ಗಳೆಲ್ಲ ಆಗಲ್ಲ ಅಂತ ಹೇಳಿದ್ರು. ಇದು ಬಂಪರಲ್ಲಿ ಹಾಕಿದ್ದೀನಲ್ಲ, ಅದು ಬ್ಲೂ ಕಲರು ಆ ಕಡೆ ಈ ಕಡೆ ನೋಡಿ, ಇದು ಆಗೋದಿಲ್ಲ ಅದು ಅಂದರು. ನಾನು ಹೇಳ್ದೆ, ನಾನು ಆಗಲ್ವಂತೆ ನೋಡಪ್ಪ, ಇದು ಓಲ್ಡ್ ಬಂಪರ್ದಂತೆ ಅಂತ. ಇಲ್ಲಣ್ಣ ನಾನು ಫಿಟ್ ಮಾಡಿಕೊಡ್ತೀನಿ ಅಂದ ಮುಬಾರಕು. ಅದೇ ಥರ ಫಿಟ್ ಮಾಡಿಕೊಟ್ಟ, ಖುಷಿ ಐತೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ನಾನು ತಿಳ್ಕೊತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತಿಳಿಸಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಸಂಚಾರಿ ಚಾಲಕ ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಸ್ವಲ್ಪ ಕಮೆಂಟಲ್ಲಿ ಹೇಳಿ.